ಪಿಸ್ನಾರಿ ನಾಂಚಾರಯ್ಯನ ಮದುವೆ ಎರಡನೆಯ ಭಾಗದಲ್ಲಿ ನಾಂಚಾರಯ್ಯ ತನ್ನೊಳಗೆ ತಾನೇ, ಓಹೋ, ನನ್ನ ಮನೆಯ ಕೀಯನ್ನು ನೀವೇ ಇಟ್ಕೊಂಡು ನನ್ನ ಆಟಾಡ್ಸ್ಬೇಕು ಅಂತ ಇದ್ದೀರಾ ಬಾವಂದಿರಾ? ಕೊಡ್ತೀನಿ ಕೊಡ್ತೀನಿ, ನಿಮ್ಮ ಆಚಾರ ವಿಚಾರ ಅಂತ ನನ್ ಜೊತೆ ಸುಳ್ಳೇಳಿ ನನ್ನ ಕೈಯಿಂದ ಖರ್ಚನ್ನು ಮಾಡಿಸ್ಬೇಕು ಅಂತ ನೋಡ್ತೀರಾ? ನಾನು ಯಾರು ಅಂತ ನಿಮ್ಗೆ ತೋರಿಸ್ತೀನಿ. ಇವಾಗ ನೋಡಿ ಈ ಪಿಸ್ನಾರಿ ನಾಂಚಾರಯ್ಯನ ಬುದ್ಧಿವಂತಿಕೆ, ನನ್ನ ಹೇಟನ್ನು ನಿಮ್ಮಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ ಹಾಗೆ ಅಂತ ಆಲೋಚನೆ ಮಾಡಿದ. ನಾಂಚಾರಯ್ಯನ ಮನೆಯ ಕೀಯನ್ನು ತೋರಿಸಿ, ಬಾವಾ ಚೆನ್ನಾಗಿದ್ದೀರಾ? ನಿಮಗೆ ಬೇಕಾದ ಕೀ ನಮ್ಮ ಜೊತೆ ಇದೆ ಹಾಗೆ ಅಂತ ಹಾಡನ್ನು ಹೇಳ್ತಾ ಇದ್ರು. ಅದನ್ನು ನೋಡಿ ನಾಂಚಾರಯ್ಯ ನಗುತ್ತಾ, ಬಾವಂದಿರೇ, ನಾನ್ ನಿಮ್ ಕೈಯಲ್ಲಿ ತಪ್ಪಿಸ್ಕೊಳ್ಳಕ್ಕೆ ಓಡಿಲ್ಲ. ಹೌದಾ? ಆ ನಿಜ, ನಾನ್ ಹೇಳದ್ನ ಸ್ವಲ್ಪ ಗಮನ ಇಟ್ಟು ಕೇಳಿ. ಬಾವ ಯಾವಾಗ್ಲೂ ಬಾವಂದಿರು ಚೆನ್ನಾಗಿರ್ಬೇಕು ಅನ್ಕೊಳ್ಳೋದು. ಆವಾಗ ಬಾವಂದಿರು, ಆ ಅದೇನು ಬಾವಂದಿರು ತಾನೆ ತನ್ನ ಬಾವ ಚೆನ್ನಾಗಿರ್ಬೇಕು ಅಂತ ಆಲೋಚನೆ ಮಾಡೋದು, ಇವಾಗ ಬಾವ ಹೇಗೆ ನಮ್ಮ ಬಗ್ಗೆ ಆಲೋಚನೆ ಮಾಡೋದು? ಬಾವಂದಿರ ಒಟ್ನಲ್ಲಿ ಯಾರು ಚೆನ್ನಾಗಿದ್ರು ಎಲ್ಲರಿಗೂ ಒಳ್ಳೆತ್ತಾನೆ, ಅದಕ್ಕೇನೆ ನೀವು ಚೆನ್ನಾಗಿರ್ಬೇಕು ಅಂತ ನಾನೇ ಆಸೆ ಪಡ್ತೀನಿ. ಏನ್ ಹೇಳ್ತೀರಾ ಪುರೋಹಿತರೇ, ಹೌದು ತಾನೇ? ಹೌದು ನಾಂಚಾರಯ್ಯ, ಈ ಅತಿಯಾಗಿ ತಿನ್ನುವಂತಹ ಬಾವಂದಿರ ಹಸಿವನ್ನು ಅಕ್ಕನ ಗಂಡನಾಗಿ ಬರುವಂತಹ ಭಾವ ತೀರಿಸ್ಬೇಕು, ಅದೇ ತಾನೇ ನಿಮ್ಮ ಆಚಾರ ಕೂಡ. ಆ ಹಾಗಿರುವಾಗ ನಮಗೂ ಕೂಡ ಕೆಲವೊಂದು ಆಚಾರ ಇದೆ. ಭಾವನಿಗೆ ಕೂಡ ಏನೋ ಒಂದು ಆಚಾರವನ್ನು ನೀವು ಮಾಡ್ಬೇಕು, ಅದನ್ನು ಭಾವಂದಿರು ಕೂಡ ಕೇಳ್ಕೋಬೇಕು. ಅಣ್ಣ ತಮ್ಮಂದಿರಿಬ್ಬರು ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ಪುರೋಹಿತರು ಮಾತ್ರ, ಈ ಜಿಪುಣ ಅವನ ಆಲೋಚನೆಯಲ್ಲಿ ಏನೋ ಒಂದು ಆಲೋಚನೆ ಮಾಡ್ತಾ ಇದ್ದಾನೆ ಅಂತ ಮಾತ್ರ ನನಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಇದನ್ನು ಹೇಗಾದ್ರೂ ಮಾಡಿ ತಡೆ ಹಿಡಿಲೇಬೇಕು ಹಾಗೆ ಅಂತ ಅಂದುಕೊಂಡ್ರು. ಆದ್ರೆ ನಾಂಚಾರಯ್ಯ ಅವನ ಆಚಾರದ ಬಗ್ಗೆ ಹೇಳ್ತಾ ಇದ್ದ. ಇಲ್ಲಿ ನೋಡಿ ಬಾವಂದಿರೆ, ಆವಾಗ್ಲಿಂದ ನಿಮ್ನನೇ ನೋಡ್ತಾ ಇದ್ದೀವಿ ಬಾವಾ, ನಮಗೂ ಕೂಡ ನಿಮ್ನ ನೋಡೋದ್ನ ಬಿಟ್ರೆ ಬೇರೆ ಕೆಲ್ಸನೇ ಇಲ್ಲ ಬಾವಾ. ನಾವು ನಿಮ್ನನೇ ನೋಡ್ತೀವಿ, ನೋಡ್ತಾನೆ ಇರ್ತೀವಿ. ನನಗ್ ಕೂಡ ಬೇಕಾಗಿರೋದು ಅದೇ ತಾನೇ ಬಾವಂದಿರೇ. ನಾನು ನೀವು ಹೇಳಿದ ಹಾಗೆ, ನೀವು ಅಂದುಕೊಂಡ ಹಾಗೆ ನಿಮಗೋಸ್ಕರ ವಸ್ತುಗಳನ್ನು ತಂದು ಅಡಿಗೆ ಮಾಡಿಕೊಡಲು ನಾನು ಸಿದ್ಧವಾಗಿ ಇದ್ದೀನಿ. ಮತ್ತೆ ಯಾಕೆ ಬಾವ ಇನ್ನೂ ತಡ ಮಾಡ್ತಾ ಇದ್ದೀರಾ? ಬನ್ನಿ ಬನ್ನಿ, ಬೇಗ ನಮಗೆ ಅಡಿಗೆ ಮಾಡಿ ನಮಗೆ ಹೊಟ್ಟೆ ತುಂಬ ಊಟ ಕೊಡಿ. ನಾವು ಕೂಡ ಚೆನ್ನಾಗಿ ಊಟ ಮಾಡಿ ನಮ್ಮ ಅಕ್ಕನ ನಿಮಗೆ ಮದುವೆ ಮಾಡಿ ಕೊಡ್ತೀವಿ. ನಾಂಚಾರಯ್ಯ, ಹಾಗಾದ್ರೆ ಹೊರಡಿ, ಹೋಗಿ ವಸ್ತುಗಳನ್ನ ತಗೊಂಬಂದು ನಿಮ್ಮ ಬಾವಂದಿರಿಗೆ ಅಡಿಗೆ ಮಾಡಿ ಅವರಿಗೆ ಬಡಿಸಿ ನೋಡೋಣ. ಆನಂತರ ಮದುವೆಯಾಗಿ ಮನೆಗೋಗಿ ಸಂತೋಷವಾಗಿರಿ. ಹಾಗೆ ಅಲ್ಲ ಪುರೋಹಿತರೇ, ಈ ಬಾವಂದಿರು ಹೇಳಿದ ಹಾಗೆ ನಾನ್ ಕೇಳ್ಬೇಕು ಅಂದ್ರೆ ನನ್ನ ಆಚಾರದ ಪ್ರಕಾರ ನಾನ್ ಕೇಳೋದ್ನ ಅವ್ರು ಮಾಡ್ಕೊಡ್ಬೇಕು. ಅವರಿಬ್ಬರು ಎರಡು ರೀತಿಯ ಸ್ನಾನವನ್ನು ಮಾಡ್ಬೇಕು. ಏನು ಎರಡು ರೀತಿ ಸ್ನಾನನಾ? ಇನ್ನೂ ಅರ್ಥ ಆಗಿಲ್ವ ಪುರೋಹಿತರೇ? ಹೀಗಾದ್ರೆ ಹೇಗೆ?
ಏನು ಪುರೋಹಿತರೇ ನೀವು, ನಿಮಗೆ ಹುಡುಗಿಯ ಕಡೆಯಿಂದ ಆಚಾರ ಅರ್ಥ ಆಗಿದ ರೀತಿ ನನ್ನ ಕಡೆ ಇರುವ ಆಚಾರ ಇನ್ನೂ ಅರ್ಥ ಆಗಲಿಲ್ಲವೇ? ನೀವು ಕೂಡ ಇದ್ದಕ್ಕಿದ್ದಂಗೆ ಇವ್ರ ಜೊತೆನೇ ಸೇರ್ಬಿಟ್ರಿ. ಆ ಮಾತನ್ನು ಕೇಳಿ ಅವನು ಕೂಡ ಗೊಂದಲಕ್ಕೀಡಾದ. ಇಲ್ಲ ನಾಂಚಾರಯ್ಯ, ನೀವ್ಯಾಕೆ ಹಾಗೆ ಹೇಳ್ತೀರಾ? ನಾನು ನಿಮ್ಮ ಕಡೆಯವನು. ನೀವು ಮದುವೆಯನ್ನು ಮಾಡಿಕೊಂಡು ಸಂತೋಷವಾಗಿದ್ರೆ ನನಗೂ ಕೂಡ ಸಂತೋಷ ತಾನೇ. ಸರಿ ಸರಿ ಪುರೋಹಿತರೇ, ಇವಾಗ ನನ್ನ ಆಚಾರದ ಬಗ್ಗೆ ನಾನು ಕೂಡ ಹೇಳ್ತೀನಿ, ಕೇಳ್ಕೊಳ್ಳಿ. ನನ್ನ ಭಾವಂದಿರು ಹೇಳಿದ ಹಾಗೆ ನಾನ್ ಮಾಡ್ಬೇಕು ಅಂದ್ರೆ ನನ್ನ ಭಾವಂದಿರು ನನ್ನ ಎತ್ತಿನ ಗಾಡಿಯಲ್ಲಿ ಕರ್ಕೊಂಡು ಹೊಲಕ್ಕೆ ಹೋಗ್ಬೇಕು. ನಾನು ದನದ ಮೂತ್ರದಿಂದ ಇವರಿಗೆ ಸ್ನಾನ ಮಾಡಿಸ್ಬೇಕು, ದನದ ಸೆಗಣಿಯಿಂದ ಇವರಿಗೆ ಸ್ನಾನ ಮಾಡಿಸ್ಬೇಕು. ಆವಾಗ್ಲೇ ನಮ್ಮ ಆಚಾರ ಪೂರ್ತಿಯಾಗೋದು. ಇದೇ ನಮ್ಮ ಆಚಾರ, ನೀವೇ ಆಲೋಚನೆ ಮಾಡ್ಕೊಳ್ಳಿ. ಹಾಗೆ ಹೇಳಿದಾಗ ಭಾವಂದಿರಿಬ್ಬರು ಪುರೋಹಿತರನ್ನು ನೋಡಿದ್ರು. ಪುರೋಹಿತರು ತನ್ನೊಳಗೆ ತಾನೇ, ಈ ಪಿಸ್ನಾರಿ ನಾಂಚಾರಯ್ಯ ಹಿಡ್ದ ನೋಡು ಒಂದು ಹಿಡಿತಾನ, ಇವ್ರಿಬ್ರು ಅಲ್ಲೋಗಿ ಸ್ನಾನ ಮಾಡ್ಬೇಕಾ, ಆಗ ಹೊಲಕ್ಕೆ ಹೋಗ್ಬೇಕು. ಇಷ್ಟೊಂದು ದಪ್ಪವಾಗಿರುವ ಅಣ್ಣ ತಮ್ಮಂದಿರು ಅಷ್ಟು ದೂರ ನಡೀತಾರಾ? ನಾಂಚಾರಯ್ಯ ಇವರಿಗೆ ಅಡಿಗೆ ಮಾಡಿ ಆದ್ರೂ ಕೊಡ್ತಾರಾ? ಇವಾಗ ಈ ಮದ್ವೆನೂ ನಡೆಯಲ್ಲ, ನಾವು ಇಲ್ಲಿಂದ ಕಳಿಸ್ಕೊಳ್ಳೋದೇ ಒಳ್ಳೇದು. ಆ ಮಾತನ್ನು ಕೇಳಿ ಅಣ್ಣ ತಮ್ಮಂದಿರಿಬ್ಬರು ಒಬ್ಬರನ್ನನ್ನು ಒಬ್ಬರು ನೋಡಿಕೊಂಡ್ರು. ಅವರನ್ನು ನೋಡಿದಂತಹ ನಾಂಚಾರಯ್ಯ ಮನಸ್ಸೊಳಗೆ ತುಂಬಾ ಸಂತೋಷ ಪಡ್ತಿದ್ದ. ಬಾವಾ ಬಾವಾ, ಈ ಮನೆಯಿಂದ ಹೊಲ ಮೂರು ಕಿಲೋಮೀಟರ್ ದೂರದಲ್ಲಿದೆ. ದೂರ ನಡಿಬೇಕಂದ್ರೆ ಹಬ್ಬ ನಮ್ಮಿಂದ ಆಗಲ್ಲ ಬಾವಾ. ನಿಮ್ನ ಎತ್ತಿನ ಗಾಡಿಯಲ್ಲಿ ಅಲ್ಲ, ಗೂಡ್ಸ್ ಗಾಡಿಯಲ್ಲಿ ಬೇಕಾದ್ರೆ ಕರ್ಕೊಂಡೋಗ್ತೀವಿ ಬಾವಾ. ಆದ್ರೆ ಬಾವಾ, ನಮಗೆ ಇಷ್ಟು ದೂರ ಎಲ್ಲ ಬರ್ಲಿಕ್ಕೆ ಆಗದೇ ಇಲ್ಲ ಬಾವಾ. ಆದ್ರೆ ಒಂದೆರಡು ಅಡಿ, ಒಂದು ಮೂರು ಅಡಿ, ಅಮ್ಮಮ್ಮ ಅಂದ್ರೆ ಒಂದು ಇಪ್ಪತ್ತು ಹೆಜ್ಜೆ ಬೇಕಾದ್ರೂ ನಡಿತೀವಿ. ಮೂರು ಕಿಲೋಮೀಟರ್ ನಡಿಬೇಕಂದ್ರೆ ನಿಮ್ನ ಕೈ ಮುಗ್ದು ಕೇಳ್ಕೊತೀನಿ. ಆ ಮಾತನ್ನು ಕೇಳಿದ ತಕ್ಷಣ ನಾಂಚಾರಯ್ಯ ಒಳಗೊಳಗೆ ಸಂತೋಷ ಪಡ್ತಿದ್ದ. ಹಾಗೆಲ್ಲ ಹೇಳ್ಬಾರ್ದು ಬಾವಂದಿರೆ, ನಿಮ್ಮ ಅಕ್ಕನಿಗೆ ಮದ್ವೆ ಆಗ್ಬೇಕಾ ಬೇಡ್ವಾ? ಪುರೋಹಿತರೇ, ಇವರಿಗೆ ಅರ್ಥ ಆಗುವ ರೀತಿ ನೀವೇ ಹೇಳಿ. ನೋಡಿ ನಾಂಚಾರಯ್ಯ, ಇವರಿಗೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರಲ್ವಾ, ನೀವು ಸುಮ್ಮನೆ ವೈದೇಹಿನ ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಡೋಗಿ. ಅದೆಲ್ಲ ಹೇಗೆ ಆಗುತ್ತೆ ಪುರೋಹಿತರೇ, ಆಚಾರ ಅಂದ ಮೇಲೆ ಆಚಾರ ನಡಿಲೇಬೇಕಲ್ವಾ? ಸರಿ ಸರಿ, ಬೇಗ ಎತ್ತಿನ ಗಾಡಿನ ಕಟ್ಟಿ, ನಾವು ಹೊಲಕ್ಕೆ ಹೋಗ್ಬೇಕು. ಹೀಗೆ ನಾಂಚಾರಯ್ಯ ಹಠ ಮಾಡಿದ್ರು. ಬಾವಂದಿರು ಎಷ್ಟೇ ಕೇಳಿದ್ರು ಕೂಡ ಅವನು ಸಮಾಧಾನ ಆಗಲಿಲ್ಲ. ನನ್ನನ್ನು ಹೊಲಕ್ಕೆ ಎತ್ತಿನ ಗಾಡಿಯಲ್ಲಿ ಕರ್ಕೊಂಡೇ ಹೋಗ್ಬೇಕು, ನಾನವರಿಗೆ ಸಗಣಿಯಲ್ಲಿ ಸ್ನಾನವನ್ನು ಮಾಡಿಸ್ಲೇಬೇಕು ಅಂತ ನಾಂಚಾರಯ್ಯ ಹಠ ಮಾಡಿ ಕೂತಿದ್ರು. ಏನ್ ಬಾವ ನೀವು, ನಾವು ಎಷ್ಟು ಹೇಳಿದ್ರು ನೀವು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಹೊಲದ ತನಕ ಎತ್ತಿನ ಗಾಡಿನ ಎಳ್ಕೊಂಡು ಹೋಗ್ಬೇಕು ಅಂದ್ರೆ ನನ್ನಿಂದ ಆಗಲ್ಲ. ಇವಾಗ ಮದ್ವೆ ಮಾಡ್ಕೊಳ್ಳೋದು ಮಾಡದೆ ಬಿಡೋದು ನಿಮ್ಮಿಷ್ಟ. ಆವಾಗ ನಾಂಚಾರಯ್ಯನಿಗೆ ಕೋಪ ಬಂತು. ಸಾಂಬಯ್ಯ, ಹೋಗಿ ಗಾಡಿಯನ್ನು ಎಳ್ಕೊಂಬನ್ನಿ. ಸಾಂಬಯ್ಯ ಕೂಡ ಏನು ಮಾಡಲು ಸಾಧ್ಯವಾಗದೆ ಎತ್ತಿನ ಗಾಡಿಯನ್ನು ಎಳ್ಕೊಂಡೇ ಬಂದ್ರು. ತುಂಬಾ ಸಂತೋಷ ಸಾಂಬಯ್ಯ, ಇವಾಗ ನನ್ನ ಆಸೆ ಹೇಗೆ ನೆರವೇರ್ಬೇಕು ಅಂತ ಇದ್ದೀನೋ ಅದೇ ರೀತಿ ನಿಮ್ಮ ಆಸೆ ಕೂಡ ನೆರವೇರ್ಬೇಕಲ್ವಾ? ಮೊದಲು ನನ್ನ ಕೆಲಸವನ್ನು ಮುಗಿಸಿಕೊಳ್ಳುತ್ತೇನೆ, ಆನಂತರ ನೀವು ಕೇಳಿದ ಹಾಗೆ ನಿಮಗೆ ಹೊಟ್ಟೆ ತುಂಬ ಅಡಿಗೆ ಮಾಡಿ ಕೂಡ ಹಾಕ್ತೀನಿ.
ಅಳಿಯಂದ್ರು, ನನ್ನನ್ನು ಕ್ಷಮಿಸ್ಬೇಕು, ನಾನು ನಿಜ ಏನು ಅಂತ ಹೇಳ್ಬಿಡ್ತೀನಿ. ಹಾಗೆ ಅಂತ ಶಾಂಬಯ್ಯ ಹೇಳಿದ ತಕ್ಷಣ ಪುರೋಹಿತರು ಭಯಪಡಲಾರಂಭಿಸಿದ್ರು. ಅಯ್ಯಯ್ಯೋ, ಈ ಇಬ್ಬರು ಮಕ್ಕಳು ನನ್ನ ಮಕ್ಕಳು ಅಂತ ಮಾತ್ರ ಇವನಿಗೆ ಗೊತ್ತಾದ್ರೆ ಇವನ್ ನನ್ನ ಸುಮ್ನೆ ಬಿಡ್ತಾನಾ? ಇಲ್ಲಿಂದ ಓಡೋಗ್ಲೇಬೇಕು. ಹಾಗೆ ಅಂತ ಪುರೋಹಿತರು ಅಲ್ಲಿಂದ ತಪ್ಪಿಸ್ಕೊಳ್ಬೇಕು ಅಂತ ನೋಡುವಾಗ ಅವರ ಪಂಚೆಯನ್ನು ಎಳೆದು ಹಿಡ್ಕೊಂಡ ನಾಂಚಾರಯ್ಯ. ಎಲ್ಲಿಗೆ ಹೋಗ್ತೀರಾ ಪುರೋಹಿತರೇ? ನಿಮ್ಮ ಪಂಚೆ ಇವಾಗ ನನ್ನ ಕೈಯಲ್ಲಿದೆ, ಹುಷಾರಾಗಿರಿ. ನೀವಿವಾಗ ತಪ್ಪಿಸ್ಕೋಬೇಕು ಅಂತ ನೋಡಿದ್ರೆ ನಿಮ್ಮ ಪಂಚೆ ಬಿಚ್ಚೋಗುತ್ತೆ, ಆಮೇಲೆ ನಿಮ್ ಗೌರವನೇ ಹೋಗುತ್ತೆ, ಆಮೇಲೆ ನಿಮ್ಮಿಷ್ಟ. ನೀವು ಒಳಗೆ ಏನು ಹಾಕೋದಿಲ್ಲ ಅಂತ ಕೂಡ ನನಗೆ ಗೊತ್ತಾಯ್ತು. ಹಾಗೆ ಹೇಳಿದಾಗ ಕೋತಿ ಹಾಗೆ ಮುಖ ಇಟ್ಕೊಂಡ್ರು ಪುರೋಹಿತರು. ನಿಜ ಹೇಳಿ ಸಾಂಬಯ್ಯ. ಅಪ್ಪ, ಹೀಗೆ ದಪ್ಪವಾಗಿ ನಿಂತಿರುವ ಈ ಮಕ್ಕಳು ನನ್ನ ತಮ್ಮನ ಮಕ್ಕಳಲ್ಲ, ಇದೋ ನಿನ್ನ ಎದುರಿಗೆ ನಿಂತಿದ್ದಾರಲ್ಲ ಪುರೋಹಿತರ ಮಕ್ಕಳು. ನಾಂಚಾರಯ್ಯ ಕೋಪದಿಂದ ಪುರೋಹಿತರನ್ನು ನೋಡಿ, ಹೇಳಿ ಪುರೋಹಿತರೇ, ಸಾಂಬಯ್ಯ ಹೇಳುವುದು ನಿಜನಾ? ನಾಂಚಾರಯ್ಯ, ಅವರು ನನ್ನ ಮಕ್ಕಳೇ. ಅವರು ಅತಿಯಾಗಿ ತಿಂತಾರಲ್ವಾ, ಅವರಿಗೆ ತಂದಾಕಲು ನನ್ನಿಂದ ಸಾಧ್ಯವಾಗದೆ ಈ ರೀತಿ ಮಾಡಿದೆ. ಆದ್ರೆ ನೀವು ನಿಮ್ಮ ಬುದ್ಧಿವಂತಿಕೆಯಿಂದ ಸರಿಯಾಗಿ ಮಾಡಿದ್ರಿ. ನಿಮ್ಮ ಬುದ್ಧಿವಂತಿಕೆ ಅಮೋಘ. ಮುಂದೆ ಮಾಡಿದ ತಪ್ಪಿಗೆ ಶಿಕ್ಷೆ. ಇವಾಗ್ಲೇ ನಿಮಗೂ ವೈದೇಹಿಗೂ ಮದುವೆಯನ್ನು ಮಾಡಿಸ್ತೀನಿ. ಆಮೇಲೆ ನಿಮ್ಗೆ ಮಗು ಹುಟ್ಟುತ್ತದಲ್ಲ, ಆ ಮಗುಗೂ ಉಚಿತವಾಗಿ ಹೆಸರಿಡ್ತೀನಿ. ಅಷ್ಟು ಮಾತ್ರ ಅಲ್ಲ ಪುರೋಹಿತರೇ, ಗೊತ್ತಿರುವವರಿಗೆ ಉಚಿತವಾಗಿ ಪಿಂಡವನ್ನಿಡ್ಬೇಕು. ಖಂಡಿತ ನಾಂಚಾರಯ್ಯ, ನೀನು ಯಾರಿಗೆ ಏನ್ ಮಾಡ್ಬೇಕು ಅಂತ ಹೇಳ್ತೀಯೋ ಅದನ್ನೆಲ್ಲ ಉಚಿತವಾಗಿ ಮಾಡ್ತೀನಿ. ಸರಿ ಸರಿ, ನಿನ್ನ ಮಕ್ಕಳು ಸ್ವಲ್ಪ ದೂರ ಆದ್ರೂ ನನ್ನ ಎತ್ತಿನ ಗಾಡಿಯಲ್ಲಿ ಕರ್ಕೊಂಡೋಗ್ತೀವಿ ಅಂತ ಹೇಳಿದ್ರಲ್ವಾ? ಬಾವಾ ಇನ್ನೂ ನಮ್ಮನ್ನು ಕ್ಷಮಿಸಿಲ್ವಾ? ಇವಾಗ ಅವರನ್ನು ಕ್ಷಮಿಸಿ ಬಿಟ್ಬಿಡು ನಾಂಚಾರಯ್ಯ. ಆ ಕ್ಷಮಿಸ್ತೀನಿ ಕ್ಷಮಿಸ್ತೀನಿ. ನನಗೆ ಮದುವೆ ಆದ್ಮೇಲೆ ನನ್ನ ನನ್ನ ಹೆಂಡತಿನ ಆ ಇಪ್ಪತ್ತು ಅಡಿಯಾದ್ರೂ ಕರ್ಕೊಂಡೋಗ್ಬೇಕು. ಪುರೋಹಿತರು ಅವರ ಮಕ್ಕಳ ಕಡೆಗೆ ನೋಡಿದ್ರು. ಅವರ ಮಕ್ಕಳು ಕೂಡ ಮಾಡಿದ್ದ ತಪ್ಪಿಗೆ ಸರಿ ಅಂತ ಒಪ್ಪಿಕೊಂಡ್ರು. ಆ ನಂತರ ವೈದೇಹಿಗೂ ನಾಂಚಾರಯ್ಯನಿಗೂ ಮದುವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ರು. ನಾಂಚಾರಯ್ಯ ಹಸಿ ಮಣೆ ಮೇಲೆ ಕೂತಿದ್ದ. ವೈದೇಹಿ ಕೂಡ ಬಂದು ಕೂತ್ಲು. ಪುರೋಹಿತರು ಮಂತ್ರವನ್ನು ಹೇಳಿದ್ರು. ನಾಂಚಾರಯ್ಯ ಕೂಡ ಅವಳಿಗೆ ತಾಳಿ ಕಟ್ಟಿದ. ವೈದೇಹಿ ನಾಂಚಾರಯ್ಯ ಎತ್ತಿನ ಗಾಡಿಯನ್ನು ಹತ್ತಿದ್ರು. ಪುರೋಹಿತರು ಮಕ್ಕಳಾದ ಇಬ್ಬರು ಕೂಡ ಎತ್ತಿನ ಗಾಡಿಯನ್ನು ಅವರು ಹೇಳಿದ ಹಾಗೆ ರಸ್ತೆಯಲ್ಲಿ ಎಳ್ಕೊಂಡೋದ್ರು. ನಾಂಚಾರಯ್ಯ ಸಂತೋಷದಿಂದ ಗಾಡಿಯನ್ನು ಹತ್ತಿ ಎಲ್ಲ ಜನರು ಅವನಿಗೆ ನೋಡಿ ಟಾಟಾ ಮಾಡುವ ಹಾಗೆ ಅವನು ಎಲ್ಲರಿಗೂ ಟಾಟಾ ತೋರಿಸಿದ. ಆದ್ರೆ ನಿಜವಾಗ್ಲೂ ಅಲ್ಲಿ ಯಾರೂ ಕೂಡ ಇರ್ಲಿಲ್ಲ. ಊರಲ್ಲಿ ಜನ ಯಾರೂ ಇಲ್ಲ ರೀ. ಇದ್ದಾರೆ ಅಂತ ಅನ್ಕೊಂಡು ಟಾಟಾ ಮಾಡೋದು ಅಷ್ಟೇ. ಪುರೋಹಿತರ ಮಕ್ಕಳು ತುಂಬಾ ಆಯಾಸವಾಗಿ ಒಂದು ಕಡೆ ಗಾಡಿಯನ್ನು ನಿಲ್ಸಿದ್ರು. ಪುರೋಹಿತರು ಮಕ್ಕಳ ಕಡೆ ಬಂದ್ರು. ಆವಾ ಹೇಳಿದ ಹಾಗೆ ಇಪ್ಪತ್ತು ಅಡಿ ಎಳ್ಕೊಂಬಂದಿದೀವಿ, ಇನ್ನು ನಮ್ಮಿಂದ ಆಗಲ್ಲ. ಹಾಗೆ ಮಾತಾಡ್ಕೊಂಡು ಅವರಿಬ್ಬರು ಸ್ವಯತಪ್ಪಿ ಕೆಳಗೆ ಬಿದ್ರು.
ಪುರೋಹಿತರೇ, ಏನ್ ನೋಡ್ತಾ ಇದ್ದೀರಾ? ಇದೇ ಗಾಡಿಯಲ್ಲಿ ನಿಮ್ ಮಕ್ಕಳನ್ನ ಎತ್ತಾಕೊಂಡು ಹಾಸ್ಪಿಟ್ಲಿಗೆ ಹೋಗಿ ನಾವಿನ್ನು ಮನೆಗೆ ಹೋಗ್ತೀವಿ. ನಾಂಚಾರಯ್ಯ ವೈದೇಹಿಯನ್ನು ಕರೆದುಕೊಂಡು ಮನೆಗೆ ಹೋದ್ರು. ವೈದೇಹಿ ಆ ಹಾಳಾಗಿರುವ ಹಳೆಯ ಮನೆಯನ್ನು ನೋಡಿ ಕೋಪಪಟ್ಲು. ಇಲ್ಲೇ ಇರು ವೈದೇಹಿ, ನಾನ್ ಬರ್ತೀನಿ ಹಾಗೆ ಅಂತ ನಾಂಚಾರಯ್ಯ ಮನೆಯೊಳಗೆ ಹೋಗಿ ಆರತಿ ತಟ್ಟೆಯನ್ನು ತೆಗೆದುಕೊಂಡು ತನ್ನ ಹೆಂಡತಿಗೆ ಆರತಿ ಮಾಡಲು ಹೊರಗೆ ಬಂದ. ವೈದೇಹಿ, ನನಗೆ ಯಾರೂ ಇಲ್ಲ ವೈದೇಹಿ, ನನಗೆ ಇನ್ಮುಂದೆ ಎಲ್ಲವೂ ನೀನೇ ಹಾಗೆ ಅಂತ ಹೆಂಡತಿನ ಕರ್ಕೊಂಡು ಒಳಗೆ ಹೋದ. ಮನೆಯೊಳಗೆ ಹೋಗಿ ನೋಡಿದ್ರೆ ಆಶ್ಚರ್ಯವಾಗಿತ್ತು. ಮನೆ ಅಷ್ಟೊಂದು ಶುದ್ಧವಾಗಿ ಎಲ್ಲಾ ಸೌಕರ್ಯಗಳು ಕೂಡ ಇತ್ತು. ಅದನ್ನು ನೋಡಿ ವೈದೇಹಿ ತುಂಬಾನೇ ಸಂತೋಷಪಟ್ಟು ನಿಂತಿದ್ಲು. ವೈದೇಹಿ, ಮನೆ ಚೆನ್ನಾಗಿದ್ಯಾ? ತುಂಬಾ ಚೆನ್ನಾಗಿದೆ ರೀ. ಹೊರಗಡೆಯಿಂದ ನೋಡಿದ್ರೆ ಹಳೆಯ ಮನೆ, ಒಳಗ್ ಬಂದ್ ನೋಡಿದ್ರೆ ಶ್ರೀಮಂತಿಕೆಯ ಮನೆ. ನಿಮ್ನ ನೋಡಿದ್ರೆ ಯಾರು ಜಿಪುಣ ಅಂತ ಹೇಳದೇ ಇಲ್ಲ. ನೀನು ಮಾತ್ರ ಅಲ್ಲ ವೈದೇಹಿ, ನನ್ನ ನೋಡುವ ಪ್ರತಿಯೊಬ್ರು ಕೂಡ ನಾನು ಜಿಪುಣ ಅಂತಾನೆ ಹೇಳೋದು. ಇದೇ ನಾಂಚಾರಯ್ಯನ ಮದುವೆಯ ಕತೆ ನಿಮ್ಗೆ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೀವಿ. ಈ ಕತೆ ಸಕ್ಸಸ್ ಆದ್ರೆ ನಾಂಚಾರಯ್ಯನ ಮದುವೆಯ ಜಿಪುಣ ಜೀವನ ಹೇಗಿದೆ ಅಂತ ಮುಂದೆ ಸಾಗೋಣ. ಹೀಗೆ ವೈದೇಹಿ ನಾಂಚಾರಯ್ಯ ಸಂತೋಷವಾಗಿ ಮಾತಾಡ್ತಾ ಇದ್ರು. ಅದು ಒಂದು ಸಣ್ಣ ಗ್ರಾಮ, ಅಭಿವೃದ್ಧಿ ಹೊಂದದೇ ಇರುವಂತಹ ಗ್ರಾಮ. ಆದರೂ ಕೂಡ ಸಿಕ್ಕಿದ ಕೆಲಸವನ್ನು ಮಾಡಿಕೊಂಡ್ರು ಜನರು ಸಂತೋಷವಾಗಿ ಇದ್ರು. ಅದೇ ಊರಲ್ಲಿ ಮದುವೆ ವಯಸ್ಸಿಗೆ ಬಂದಂತಹ ಚಲಪತಿ ಸೀನು ಇದ್ರು. ಸೀನು ಚಲಪತಿ ಅದೇ ಊರಲ್ಲಿ ಹತ್ತನೇ ಕ್ಲಾಸ್ ತನಕ ಓದಿದವರು. ಸೀನಯ್ಯನ ತಂದೆ ಒಬ್ಬರು ವ್ಯವಸಾಯಿ ಆದ ಕಾರಣ ಅವನನ್ನು ಮುಂದಕ್ಕೆ ಓದಿಸಲು ಸಾಧ್ಯವಾಗದೆ ಅವನಿಗೆ ಹೊಲದ ಕೆಲಸವನ್ನು ಮಾಡಲು ಹೇಳಿದ್ರು. ಅವನು ಕೂಡ, ಅಪ್ಪ ಸರಿಯಪ್ಪ, ನಾನು ಹೊಲದ ಕೆಲಸ ಮಾಡ್ತೀನಿ, ಇಲ್ಲೇ ಗ್ರಾಮದಲ್ಲಿ ಏನಾದ್ರೂ ಕೂಲಿ ಕೆಲಸವನ್ನು ಮಾಡಿಕೊಂಡು ನಿಮ್ ಜೊತೆನೆ ಸಂತೋಷವಾಗಿರ್ತೀನಿ ಹಾಗೆ ಅಂತ ಹೇಳಿದ ತಕ್ಷಣ ತಂದೆ ತಾಯಿ ಇಬ್ರು ತುಂಬಾನೇ ಸಂತೋಷಪಟ್ರು. ಚಲಪತಿಯ ತಂದೆ ಭೂಷಣಂ ತಾಯಿ ಇಲ್ಲದ ಕಷ್ಟ ಅವನಿಗೆ ಗೊತ್ತಾಗ್ಬಾರ್ದು ಅಂತ ಅವನನ್ನು ಚೆನ್ನಾಗಿ ಓದಿಸಿದ್ರು. ಅವರು ಟೌನಲ್ಲಿ ಬಜ್ಜಿ ಅಂಗಡಿ ವ್ಯಾಪಾರ ಮಾಡ್ತಿದ್ರು. ಇದೇ ವಿಷಯದ ಬಗ್ಗೆ ಮಗನ್ ಜೊತೆ ಹೇಳಿದ್ರು. ಅಪ್ಪ, ನೀವು ಎಷ್ಟೋ ಕಷ್ಟಪಟ್ಟು ನನ್ನ ಡಾಕ್ಟ್ರಿಗೆ ಓದಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ. ನಿಮ್ಮ ಆಸೆಯನ್ನು ನಾನ್ ಈಡೇರಿಸ್ತೀನಿ. ಕಷ್ಟಪಟ್ಟು ನಾನು ಡಾಕ್ಟರಿಗೆ ಓದ್ತೀನಿ. ಸರಿಯಪ್ಪ, ನಾನು ಮುಂದೆ ಓದುವುದಕ್ಕೋಸ್ಕರ ಪಟ್ನಕ್ಕೆ ಹೋಗ್ತೀನಿ. ತನ್ನ ಮಗ ಚಲಪತಿ ತನ್ನ ಮಾತನ್ನು ಕೇಳಿದಕ್ಕೋಸ್ಕರ ಭೂಷಣಂ ತುಂಬಾ ಸಂತೋಷಪಟ್ರು. ಇದೇ ವಿಷಯದ ಬಗ್ಗೆ ಮಾತಾಡ್ಬೇಕು ಅಂತ ತನ್ನ ಗೆಳೆಯನಾದ ಸೀನುವನ್ನು ಕರೆದ. ಹೀಗೆ ಅವರಿಬ್ಬರು ನದಿಯ ದಡದಲ್ಲಿ ಕೂತ್ಕೊಂಡು ಈ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ರು. ಸೀನು, ನಾನು ನಿನ್ನ ಕಣ್ಣಿಗೆ ದೂರವಾಗಿ ಪಟ್ನಕ್ಕೆ ಹೋಗಿ ಓದ್ತೀನಿ ಹಾಗೆ ಅಂತ ತುಂಬಾ ಕಷ್ಟದಿಂದ ಕಣ್ಣೀರಾಕಿಕೊಂಡು ಹೇಳಿದ. ನನ್ನನ್ನು ಓದ್ಸಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತದೆ ಅಂತ ನಮ್ ತಂದೆ ಕೂಡ ಹೇಳಿದ್ರು ಕಣೋ. ಅದಕ್ಕೆ ನಾನು ಇಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ. ನಮ್ ತಂದೆ ನನ್ನನ್ನು ಡಾಕ್ಟರಿಗೆ ಓದಿಸ್ಬೇಕು ಅಂತ ಪಟ್ನಕ್ಕೆ ಕಳಿಸ್ತಾ ಇದ್ದಾರೆ. ನಮ್ಮದು ಸಣ್ಣ ಕುಟುಂಬ. ನನ್ನ ತಂದೆ ತಾಯಿ ಯಾವಾಗ ನೋಡಿದ್ರೂ ಕೂಡ ಏನೋ ಒಂದು ಆಲೋಚನೆ ಮಾಡ್ಕೊಂಡಿರ್ತಾರೆ. ಅವರು ಏನ್ ಆಲೋಚನೆ ಮಾಡ್ತಾರೆ, ಅವರ ಚಿಂತೆಗೆ ಕಾರಣ ಏನು ಅಂತ ಹೇಳಿದ್ರೆ ಹೇಳಲ್ಲ. ಅವರು ನಮಗೆ ಕಷ್ಟ ಕೊಡುವುದಿಲ್ಲ ಅಲ್ವಾ? ಅವರ ಕೋರಿಕೆಯನ್ನು ನಾವು ಈಡೇರಿಸಲೇಬೇಕು.
ನಮ್ಮ ತಂದೆ ತಾಯಿಯ ಕೋರಿಕೆಯನ್ನು ಈಡೇರಿಸಲು ನೀನು ನಾನು ದೂರ ಆಗ್ತಾ ಇದ್ದೀವಿ. ಹೌದು ಕಣೋ ಚಲಪತಿ, ನಮ್ಮ ಪೋಸ್ಟ್ ಆಫೀಸ್ ಹತ್ರ ಒಂದು ಫೋನ್ ಇದೆ ಅಲ್ವಾ? ಪ್ರತಿದಿನ ಸಂಜೆ ಅಲ್ಲಿ ಫೋನ್ ಮಾಡ್ತೀನಿ, ಮಾತಾಡು. ಹೀಗೆ ಇಬ್ಬರು ಮಾತನಾಡಿ ಡಾಕ್ಟರಿಗೋಸ್ಕರ ಓದಲು ಚಲಪತಿ ಪಟ್ಟಣಕ್ಕೆ ಬಸ್ಸಲ್ಲಿ ಹೋದ. ಚಲಪತಿ ಟೌನ್ನಲ್ಲಿರುವ ದೊಡ್ಡ ಕಾಲೇಜಲ್ಲಿ ವಿದ್ಯಾಭ್ಯಾಸಕ್ಕೆ ಅಂತ ಸೇರಿಕೊಂಡ. ಹೀಗೆ ದಿನಗಳು ಕಳೆಯಿತು. ಕೆಲವು ದಿನಗಳ ನಂತರ ಸೀನುವಿಗೆ ವೈದೇಹಿ ಜೊತೆ ಮದುವೆಯಾಯಿತು. ಚಲಪತಿ ಮದುವೆಗೆ ಬಂದು ಅವರಿಗೆ ವಿಶ್ ಮಾಡಿ ಆ ನಂತರ ಅಲ್ಲಿಂದ ಹೊರಟೋದ. ವೈದೇಹಿ ಸೀನುವಿನ ಜೀವನ ಚೆನ್ನಾಗಿ ನಡೀತಾ ಇತ್ತು. ಚಲಪತಿ ಪಟ್ನದಿಂದ ವಿಮಲನ ಕರ್ಕೊಂಡು ಸೀನಯ್ಯನ ಮನೆಗೆ ಬಂದು ಅವನ ಪ್ರೀತಿ ವಿಚಾರದ ಬಗ್ಗೆ ಹೇಳಿದ. ಲೇ, ವಿಮಲನ ಕರ್ಕೊಂಬಂದು ಒಳ್ಳೆ ಕೆಲ್ಸ ಮಾಡಿದೀಯ, ಬಾ ನಾನು ತಂದೆ ಜೊತೆ ಮಾತಾಡ್ತೀನಿ. ತಂದೆ ಒಪ್ಕೊಳ್ಳೋದಿಲ್ಲ ಕಣೋ, ನನಗೆ ತುಂಬಾನೇ ಭಯ ಆಗ್ತಿದೆ ಕಣೋ. ನೀನೇ ನಿನ್ನಿಷ್ಟಕ್ಕೆ ಮಾತಾಡಿದ್ರೆ ಸರಿಯಾಗುತ್ತಾ ಕಣೋ? ಇಲ್ಲ ಕಣೋ, ತಂದೆ ಖಂಡಿತವಾಗಿ ನಿನ್ ಮದ್ವೆಗೆ ಒಪ್ಕೋತಾರೆ. ತಂದೆ ತಾಯಿಗೆ ನಮ್ಮ ಸಂತೋಷ ಏನು ಅಂತ ಗೊತ್ತು, ನಿನ್ನ ಅರ್ಥ ಮಾಡ್ಕೋತಾರೆ. ನಮ್ಮ ಸಂತೋಷ ಏನು ಅಂತ ಅವ್ರ ಜೊತೆ ಹೇಳ್ಬೇಕು ಅಷ್ಟೇ. ಹಾಗೆ ಹೇಳಿ ಸೀನು ಚಲಪತಿ ವಿಮಲನ ಕರ್ಕೊಂಡು ಭೂಷಣಂ ಬಳಿ ಬಂದ. ಸೀನಯ್ಯ ನಡೆದ ವಿಚಾರವನ್ನು ಹೇಳಿದ. ಭೂಷಣಂ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಆ ನಂತರ, ಸರಿ ಕಣಪ್ಪ, ನಿನ್ನ ಇಷ್ಟನೇ ನನ್ನ ಇಷ್ಟ, ನಾನು ಬೇಡ ಅಂತ ಹೇಳ್ತೀನಾ? ನನ್ನ ಸಂತೋಷಕ್ಕೋಸ್ಕರ ನೀನು ಕಷ್ಟಪಡುವಾಗ ನಿನ್ನ ಸಂತೋಷನ ನಾನು ಬೇಡ ಅಂತ ಹೇಳ್ತೀನಾ? ನಿಮ್ಮ ಇಬ್ಬರಿಗೂ ನಾನ್ ಮದುವೆ ಮಾಡಿಸ್ತೀನಿ ಹಾಗೆ ಅಂತ ಹೇಳಿದಾಗ ಚಲಪತಿ ವಿಮಲ ತುಂಬಾನೇ ಸಂತೋಷಪಟ್ರು. ಹೀಗೆ ಎಲ್ಲರ ಸಮ್ಮುಖದಲ್ಲಿ ಮದುವೆಯಾಯಿತು. ಆ ನಂತರ ಚಲಪತಿ ವಿಮಲ ಅವರ ಜೀವನಕ್ಕೋಸ್ಕರ ಪಟ್ಟಣಕ್ಕೆ ಹೊರಟು ಹೋದ್ರು. ಹೀಗೆ ದಿನಗಳು ಕೂಡ ಕಳೆಯಿತು. ಅವನಿಗೆ ಡಾಕ್ಟರ್ ಕೆಲ್ಸ ಕೂಡ ಸಿಕ್ತು. ಅದರಿಂದ ತನ್ನ ಸ್ನೇಹಿತನಿಗೆ ಸಿಹಿಯನ್ನು ಕೊಟ್ಟು ವಿಷಯವನ್ನು ಹೇಳಿದ. ಆನಂತರ, ಅಪ್ಪ, ನನಗೆ ಡಾಕ್ಟರ್ ಕೆಲ್ಸ ಸಿಕ್ತು ಹಾಗೆ ಹೇಳಿ ಸಿಹಿಯನ್ನು ಕೊಟ್ಟ. ಭೂಷಣಂ ಕೂಡ ತುಂಬಾನೇ ಸಂತೋಷಪಟ್ಟ. ಹೀಗೆ ಚಲಪತಿ ಪಟ್ನದಲ್ಲೇ ಒಂದು ಕ್ಲಿನಿಕ್ ಅನ್ನು ಕೂಡ ಆರಂಭಿಸಿದ. ಬಡವರಿಗೆ ಕಡಿಮೆ ಹಣವನ್ನು ತೆಗೆದುಕೊಂಡು ಅವರಿಗೆ ಸಹಾಯವನ್ನು ಮಾಡಿದ. ಹೀಗೆ ದಿನಗಳು ಕಳೆಯಿತು. ಚಲಪತಿ ಊರಿಗೆ ಬರುವುದನ್ನು ನಿಲ್ಲಿಸಿದ. ಸೀನಯ್ಯ ಅವನಿಗೆ ಹೆಣ್ಣು ಮಗುವಿನ ಜನ್ಮವಾಯಿತು. ಆ ವಿಷಯವನ್ನು ಫ್ರೆಂಡಿಗೆ ಹೇಳೋಣ ಅಂದ್ರೆ ಅವನು ಗ್ರಾಮದ ಕಡೆ ಬರಲೇ ಇಲ್ಲ. ರೀ, ಚಲಪತಿ ಅಣ್ಣ ಬರದೇ ಇರುವುದಕ್ಕೆ ಬಲವಾದ ಕಾರಣ ಇರುತ್ತೆ. ಆ ಬಲವಾದ ಕಾರಣ ಹಣ ಅಂತ ನಂಗೊತ್ತೇ. ಇವಾಗ ಅವನೊಬ್ಬ ಡಾಕ್ಟರ್ ಅಲ್ವಾ, ಅದಕ್ಕೆ ಈ ಬಡ ಸ್ನೇಹಿತ ಅವನ ಕಣ್ಣಿಗೆ ಕಂಡಿಲ್ಲ. ಹಾಗೆಲ್ಲ ಏನೂ ಇಲ್ಲ ರೀ. ಈ ದಿನ ಬರದಿದ್ರೆ ಒಂದು ವಾರ ಒಂದು ತಿಂಗಳು ಕಳೆದಾದ್ರೂ ಬಂದೇ ಬರ್ತಾರೆ. ಹೀಗೆ ಕೆಲವು ದಿನಗಳ ನಂತರ ಸೀನು ತನ್ನ ಕುಟುಂಬ ಸಮೇತ ಚಲಪತಿಯನ್ನು ನೋಡಲು ಹೋದ. ನೀವು ಇಬ್ರು ಮಾತಾಡ್ತಾ ಇರಿ, ನಾವು ಒಳಗೆ ಹೋಗ್ತೀವಿ. ವೈದೇಹಿ ಬಾ, ನಾವ್ ಒಳಗೆ ಹೋಗಿ ಅಡುಗೆ ಮಾಡೋಣ. ಏನೋ ನಡೀತು, ಈ ಮಧ್ಯೆ ಊರಿಗೆ ಬರ್ಲಿಲ್ಲ, ಸರಿಯಾಗಿ ಮಾತಾಡಲ್ಲ, ತಂದೆನ ನೋಡಕ್ಕೆ ಕೂಡ ಬರ್ಲೇ ಇಲ್ಲ.
ಪಟ್ನಕ್ಕೆ ಬಂದು ಹಣ ಸಂಪಾದನೆ ಮಾಡಿದ ತಕ್ಷಣ ಈ ಗೆಳೆಯ ನಿನ್ಗೆ ಮರ್ತೋದ್ನಾ? ಹಾಗೆ ಅಂತ ಹೇಳಿದಾಗ ಚಲಪತಿ ಕಣ್ಣೀರಾಕ್ದ. ಅವನ ಕಣ್ಣೀರು ನೋಡಿ ಸೀನಯ್ಯನಿಗೂ ಕಣ್ಣೀರು ಬಂತು. ಲೇ, ಯಾಕೋ ಯಾಕೋ ಅಳ್ತಾ ಇದ್ದೀಯಾ? ವಿಮಲನಿಗೆ ಗರ್ಭಕೋಶನ ತೆಗೆದುಬಿಟ್ರು, ಇನ್ನು ಅವಳಿಗೆ ಮಕ್ಕಳಾಗೋದಿಲ್ಲ, ಆ ಚಿಂತೆಯಲ್ಲೇ ರೂಮಲ್ಲೇ ಇದ್ಲು. ಸ್ನೇಹಿತನನ್ನು ತುಂಬಾ ತಪ್ಪಾಗಿ ಅರ್ಥ ಮಾಡಿಕೊಂಡೆ ಅಂತ ಆಲೋಚನೆ ಮಾಡ್ದ. ಸಾರಿ ಕಣೋ ಚಲಪತಿ, ವಿಷಯ ಗೊತ್ತಾಗದೆ ಏನೇನೋ ಮಾತಾಡ್ಬಿಟ್ಟೆ. ಆವಾಗ ಕೂಡ ವೈದೇಹಿ ನಿನ್ ಬಗ್ಗೆ ಹೇಳ್ತಾನೆ ಇದ್ರು, ಅಣ್ಣನಿಗೆ ಏನಾದ್ರೂ ತೊಂದರೆ ಆಗಿರ್ಬೋದು, ಅಣ್ಣ ಒಂದಲ್ಲ ಒಂದಿನ ಖಂಡಿತ ಬಂದೇ ಬರ್ತಾರೆ ಅಂತ ಹೇಳಿದ್ಲು. ಇಲ್ಲಿ ಬಂದ್ಮೇಲೇನೆ ನಿನ್ ಕಷ್ಟ ನಂಗೆ ಗೊತ್ತಾಗಿದ್ದು. ಈ ವಿಷಯನ ನಿನಗೆ ಹೇಳಿ ನಿನಗೂ ಕೂಡ ಕಷ್ಟ ಕೊಡ್ಬಾರ್ದು ಅಂತ ನಿನ್ ಜೊತೆ ವಿಷಯ ಹೇಳೋದ್ ಬೇಡ ಅಂತ ವಿಮಲ ಕೂಡ ಹೇಳಿದ್ಲು ಕಣೋ. ನಿನ್ ಜೊತೆ ಮಾತಾಡಿದ್ರೆ ನಿನಗೆ ನನ್ ಮನ್ಸು ಅರ್ಥ ಆಗುತ್ತೆ ಅಂತಾನೆ ನಿನ್ ಜೊತೆ ಮಾತೇ ಆಡ್ಲಿಲ್ಲ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ವಿಮಲ ವೈದೇಹಿ ಅಲ್ಲಿಗೆ ಬಂದ್ರು. ಎಲ್ಲರೂ ಕೂತು ಒಟ್ಟಿಗೆ ಊಟ ಮಾಡಿದ್ರು. ಸೀನಯ್ಯ, ಇನ್ನು ಆ ಚಿಕ್ಕ ಹಳೆ ಮನೆಯಲ್ಲೇ ಇದ್ದೀಯಾ? ಹಳೆ ಮನೆಯಲ್ಲೇ ಇರದೆ ಇನ್ನು ಏನೋ ಮಾಡೋದು? ನಿನ್ನ ಹಾಗೆ ಬಂಗ್ಲೆ ಕಟ್ಕೊಂಡು ಇರೋದಾ? ಅದಲ್ಲ ಕಣೋ, ನೀನು ಡಾಕ್ಟರು, ಬಂಗ್ಲೆ ಮೇಲೆ ಬಂಗ್ಲೆಯನ್ನು ಕೂಡ ಕಟ್ಟಬಹುದು. ನನಗೆ ಒಂದು ಬಂಗ್ಲೆ ಕಟ್ಟುವುದೇ ಕಷ್ಟ. ನನ್ನ ಕಷ್ಟನ ನಿನಗೆ ಹೇಗೋ ನಾನು ಅರ್ಥ ಮಾಡಿಸೋದು? ನೀನು ಖರ್ಚೇ ಇಲ್ಲದೆ ಟೌನಿಗೆ ಸೈಕಲಲ್ಲೇ ಹೋಗಿ ಬರ್ತೀಯಾ, ಆದ್ರೆ ನಾನು ಕಾರಿಗೆ ಪೆಟ್ರೋಲ್ ಹಾಕಿಕೊಂಡು ಖರ್ಚು ಮಾಡ್ಕೊಂಡು ಅಷ್ಟು ದೂರ ಹೋಗಿ ಬರ್ಬೇಕು. ಅದೇ ನಿಂಗೆ ಕಾರಿದೆ ಅಲ್ವನೋ? ಇರೋ ಇರೋ ಬರ್ತೀನಿ, ಕಾರಿದೆ, ಆದ್ರೆ ಕಾರಿಗೆ ಪೆಟ್ರೋಲ್ ಹಾಕ್ಬೇಕು, ಅದು ಕೂಡ ನನ್ಗೆ ದೊಡ್ಡ ಖರ್ಚಲ್ವಾ? ಪ್ರತಿಯೊಂದಕ್ಕೂ ಕಾರಲ್ಲೇ ಹೋಗೋದು ಬರೋದು ಅಂದ್ರೆ ಎಷ್ಟು ಪೆಟ್ರೋಲ್ ಖರ್ಚಾಗುತ್ತೆ ಅಂತ ಗೊತ್ತಾ? ನಾನು ಇರೋದು ಪಟ್ನದಲ್ಲಿ ಕಣೋ. ತಿಂಗ್ಳು ತಿಂಗ್ಳು ಮನೆ ಬಾಡಿಗೆ ಕಟ್ಬೇಕು, ಕರೆಂಟ್ ಬಿಲ್ಲು ಕಟ್ಬೇಕು, ನೀರಿಗೆ ಕೂಡ ಬಿಲ್ಲು ಕಟ್ಬೇಕು, ಹಾಗೇನೆ ಇನ್ಸೂರೆನ್ಸು ಟ್ಯಾಕ್ಸು ಎಷ್ಟು ಇದೆ ಗೊತ್ತಾ ಕಣೋ. ಹೆಸರಿಗೆ ಮಾತ್ರ ಪಟ್ನ, ಆದ್ರೆ ಪ್ರತಿಯೊಂದಕ್ಕೂ ಹಣ ಕೊಡ್ಬೇಕು. ನಾನು ಮಾಡುವಂತಹ ಕೆಲ್ಸದಲ್ಲಿ ಸಂಬಳ ಬರುತ್ತೆ, ಆ ಸಂಬಳ ಬಂದ್ರೆ ಎಲ್ಲದಕ್ಕೂ ಹಾಗೇನೆ ಹೋಗುತ್ತೆ. ಚಲಪತಿಯ ಮಾತು ಕೇಳಿ ಸೀನಯ್ಯನಿಗೆ ಅರ್ಥವಾಯಿತು. ಮರಕ್ಕೆ ತಕ್ಕಂತೆ ಗಾಳಿ, ಸಂಪಾದನೆ ಬೆಳೆದಂತೆ ಖರ್ಚು ಕೂಡ ಜಾಸ್ತಿಯಾಗುತ್ತೆ. ನಿನಗೂ ಕೂಡ ಹಾಗೇನೆ ಅಂತ ನನಗೆ ಇವಾಗ್ಲೇ ಅರ್ಥ ಆಗಿದ್ದು. ಆ ಮಾತನ್ನು ಕೇಳಿದ ಸೀನಯ್ಯನ ಮಗಳು ವೆಣ್ಣಿಲ, ದೊಡ್ಡಪ್ಪ, ಅಪ್ಪ, ಮರಕ್ಕೆ ತಕ್ಕ ಗಾಳಿ ಅಂದ್ರೆ ಏನು? ನನ್ಗೆ ಈ ವಿಚಾರವನ್ನು ಹೇಳಿಕೊಡ್ತೀರಾ? ಊಟ ಆಯ್ತಾ ಮಗಳೇ? ಆಯ್ತು ದೊಡ್ಡಪ್ಪ. ಸರಿ, ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಂಬಾ, ಆಮೇಲೆ ವಿಷಯ ಏನು ಅಂತ ಹೊರಗೆ ಕರ್ಕೊಂಡೋಗಿ ಹೇಳಿಕೊಡ್ತೀನಿ. ಚಲಪತಿ ವೆಣ್ಣಿಲನ ಕರ್ಕೊಂಡು ಹೊರಗೆ ಬಂದ. ಅಂಗಳದಲ್ಲಿ ಸಣ್ಣ ಸಣ್ಣ ಗಿಡಗಳು ಇತ್ತು. ಆ ಗಿಡಗಳು ಗಾಳಿಯಲ್ಲಿ ಆರುವುದನ್ನು ತೋರಿಸಿ, ಮಗಳೇ, ಆ ಗಿಡ ನೋಡು, ಗಾಳಿಗೆ ಆಡ್ತಾ ಇದೆ ಅಲ್ವಾ? ಹೌದು ದೊಡ್ಡಪ್ಪ. ಈ ಸಣ್ಣ ಸಣ್ಣ ಗಿಡ ಆಡುವುದರಿಂದ ಸ್ವಲ್ಪ ಗಾಳಿ ಮಾತ್ರ ಬರುತ್ತೆ. ಅದು ಅಲ್ನೋಡು, ಆ ಮರ ಎಷ್ಟು ದೊಡ್ಡದಾಗಿದೆ. ಆ ಮರ ಅಲುಗಾಡೋದ್ರಿಂದ ತುಂಬಾ ಗಾಳಿ ಬರುತ್ತೆ. ಅದಕ್ಕೇನೆ ಮರಕ್ಕೆ ತಕ್ಕಂತೆ ಗಾಳಿ ಅಂತ ಹೇಳೋದು. ಮಗಳೇ, ಮರಕ್ಕೆ ತಕ್ಕಂತೆ ಗಾಳಿ ಅಂತ ಹೇಳೋದು ಒಂದು ಒಗಟು.
ಪ್ರತಿಯೊಬ್ಬರಿಗೂ ಅವರದೇ ಆದ ಖರ್ಚು ಇರುತ್ತೆ ಅನ್ನುವ ಸಂದರ್ಭದಲ್ಲಿ ಈ ಮಾತನ್ನು ಎಲ್ಲರೂ ಹೇಳ್ಕೋತಾರೆ. ಆಗ ವೆಣ್ಣಿಲ ದೂರದಲ್ಲಿ ದೊಡ್ಡ ದೊಡ್ಡ ಮರಗಳು ಗಾಳಿಗೆ ಅಲುಗಾಡುವುದನ್ನು ನೋಡಿ, ಅಪ್ಪ, ದೊಡ್ಡಪ್ಪ, ಅಲ್ಲಿ ದೊಡ್ಡ ದೊಡ್ಡ ಮರಗಳು ಅಲುಗಾಡ್ತಾ ಇದೆ, ಹಾಗಾದ್ರೆ ತುಂಬಾ ಗಾಳಿ ಅಂತನಾ? ಹೌದಮ್ಮ. ಮರಕ್ಕೆ ತಕ್ಕ ಅಂತ ಗಾಳಿ, ನನಗೂ ಅರ್ಥ ಆಯ್ತು. ಹೀಗೆ ವೆಣ್ಣಿಲ ಚಪ್ಪಾಳೆಯನ್ನು ತಟ್ಟಿದ್ಲು. ಮರಕ್ಕೆ ತಕ್ಕ ಅಂತೆ ಗಾಳಿ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಯಾವ ರೀತಿ ಜೀವನ ಮಾಡ್ತಾನೋ, ಅವನಿಗೆ ಎಷ್ಟು ಸಂಪಾದನೆ ಬರುತ್ತೋ ಆ ಸಂಪಾದನೆಗೆ ತಕ್ಕ ಹಾಗೆ ಅವನಿಗೆ ಕೂಡ ಖರ್ಚುಗಳು ಇರುತ್ತೆ. ಕಷ್ಟ ನಷ್ಟ ಇಲ್ಲದಿರುವ ಜನರು ಇರುವುದೇ ಇಲ್ಲ. ಪ್ರತಿಯೊಂದು ಮನೆಗೆ ಅವರದೇ ಆದ ಕಷ್ಟಗಳು ಖಂಡಿತ ಇದ್ದೇ ಇರುತ್ತೆ. ಹೀಗೆ ಸೀನು ಗೆಳೆಯನನ್ನು ನೋಡಿ ಆನಂತರ ಸಂತೋಷದಿಂದ ಊರಿಗೆ ಹೊರಟು ಹೋದ. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.